And this is our second Chetak showroom which we are opening.
So S, ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರೂ ಕೂಡ ಧನ್ಯವಾದ. ನಮ್ಮ ಮಂಡ್ಯದಲ್ಲಿ ಬ್ರ್ಯಾಂಡ್ ನ್ಯೂ ಶೋರೂಮ್ ಚೇತಕ್ನ ಇದೀಗ inauguration time. I would like to request Doctor Satyanath sir to please to cut the ribbon and ನಮ್ಮ ಈ ಒಂದು ಚೇತಕ್ ಬ್ರ್ಯಾಂಡ್ ನ್ಯೂ ಶೋರೂಮ್ ನ ಭವ್ಯವಾಗಿ ಉದ್ಘಾಟನೆಗೊಳಿಸಬೇಕು. ಜೋರಾದ ಚಪ್ಪಾಳೆ ಬರಲಿ. So S, Mandya. Bajaj Auto launched the Chetak in the year 1972. ಹೌದು, 1972ರಲ್ಲಿ ಬಜಾಜ್ ಆಟೋ ಅವರು ಮೊಟ್ಟ ಮೊದಲನೆಯ ಚೇತಕನ್ನ ಲಾಂಚ್ ಮಾಡಿದ್ದಾರೆ. ಅಂಡ್ ಈ ಒಂದು ಸ್ಕೂಟರ್ ಬಂದು ಮಹಾರಾಣಾ ಪ್ರತಾಪ್ಸ್ ಲೆಜೆಂಡರಿ ಹಾರ್ಸ್, ಸೊ ಅವರ ಹೆಸರು ನಂತರ ಇದನ್ನ ಇಡ್ತಾರೆ. ಸೊ ಅದಾದ್ಮೇಲೆ ಬಹಳಷ್ಟು ಹೆಸರನ್ನ ಗಳಿಸುತ್ತೆ ಇದು. Because ಏನಕ್ಕೆ ಅಂತಂದ್ರೆ ಇದರಲ್ಲಿ ಇರುವಂತಹ ಸ್ಟೈಲಿಶ್ ಡಿಸೈನ್ ಆಗಿರ್ಬೋದು, ರಿಲಯಬಿಲಿಟಿ ಆಗಿರ್ಬೋದು, ಕಂಫರ್ಟಬಲ್ ಆಗಿರ್ಬೋದು, ನಮ್ಮೆಲ್ಲ ಇಂಡಿಯನ್ಸ್ಗೂ ಕೂಡ ಮನೆ ಮಾತಾಗಿರುವಂತಹ ಚೇತಕ್ ಇದೀಗ ಹೊಸ ಹೊಸ ಡಿಸೈನ್ಸ್, ಹೊಸ ಟೆಕ್ನಾಲಜೀಸ್ಗಳನ್ನ ಅಳವಡಿಸಿಕೊಂಡು ನಮ್ಮ ಮುಂದೆ ಮಾರ್ಕೆಟ್ಗೆ ಬರ್ತಾ ಇದೆ. ಆಮೇಲೆ ಇದು 1995ರಲ್ಲಿ for the first time the sale of 10 million Chetaks Bajaj. Give a huge round of applause, because ಆಗಿನ ಕಾಲದಲ್ಲಿ 10 ಮಿಲಿಯನ್ ಚೇತಕ್ ಬಜಾಜ್ ಅಂದ್ರೆ it's not a small number, and this is the biggest and the achieved milestone of the Bajaj ಅಂತಾನೆ ಹೇಳ್ಬೋದು. Because scooter ಲೆಗಸಿಲಿ ಇದೊಂದು ಅದ್ಭುತವಾದಂತಹ ಮೈಲ್ ಸ್ಟೋನ್. ಸೊ ಹಾಗಾಗಿ ಅವರು ಆ ಕಾಲದಲ್ಲೇ 1995 ಅಲ್ಲೇ 10 ಮಿಲಿಯನ್ ಆಫ್ ಚೇತಕ್ಸ್ ಗಳನ್ನ ಬಜಾಜ್ ಸೇಲ್ ಮಾಡಿ ಒಂದು ಟಾರ್ಗೆಟ್, ಒಂದೊಂದು ಹೊಸ ಹೊಸ ಮಾರ್ಕೆಟ್ ಅಲ್ಲಿ ಅವೈಲೇಬಲ್ ಕೊಟ್ಟಿದ್ದಾರೆ. ಅಂಡ್ ಇದಾದ್ಮೇಲೆ ಇದು ಬರೀ ನಮ್ಮ ಇಂಡಿಯಾದಲ್ಲಿ ಅಷ್ಟೇ ಅಲ್ಲ, ಅಕ್ರಾಸ್ ಮೆನಿ ಕಂಟ್ರೀಸ್ ಪಾಪ್ಯುಲಾರಿಟಿನ ಗಳಿಸ್ತಾ ಹೋಗುತ್ತೆ. ಈ ಒಂದು ಎಲೆಕ್ಟ್ರಿಕಲ್ ಮೊಬಿಲಿಟಿ, ಈ ಹೊಸ ಹೊಸ ಆಧುನಿಕತೆ ಏನಿದೆ, ಇದರಲ್ಲಿ ನಮ್ಮ ಚೇತಕ್ ಒಂದು ಗೇಮ್ ಚೇಂಜರ್ ಅಂತಾನೆ ಹೇಳ್ಬೋದು. ಅದಾದ್ಮೇಲಿಂದ ಬಹಳಷ್ಟು ಎನ್ಹಾನ್ಸ್ಮೆಂಟ್ ಆಗಿ ಆಪ್ಟಿಕಲಿ ಆಗಿರ್ಬೋದು, ಪರ್ಫಾರ್ಮೆನ್ಸ್ ಆಗಿರ್ಬೋದು, ಕಟಿಂಗ್ ಎಡ್ಜ್ ಫೀಚರ್ಸ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಅಳವಡಿಸ್ಕೊಳ್ತಾ ಬಂದು ಇವತ್ತು ನಮ್ಮ ಚೇತಕ್ ಹೊಸ ಹೊಸ ಮಾಡೆಲ್ಸ್ ಗಳನ್ನ ನಿಮ್ ಮುಂದೆ ಪ್ರಸ್ತುತಪಡಿಸ್ತಾ ಇದೆ. ಸೊ ಎಸ್, ನೀವು ಈಗಾಗಲೇ ನೋಡ್ತಾ ಇರ್ಬೋದು, ನನ್ನ ಹಿಂದೆ ಕೂಡ ಒಂದು ಚೇತಕ್ ಅನ್ವೀಲ್ ಮಾಡೋದಕ್ಕೆ ರೆಡಿ ಆಗಿದೆ. Forward for the lighting the lamp. ಜೋರಾದ ಚಪ್ಪಾಳೆ ಬರಲಿ.
ಅವ್ರಿಗೆ ಕೀ ಪ್ರೊವೈಡ್ ಮಾಡೋದ್ರ ಕೀ ಪ್ರೊವೈಡ್ ಮಾಡಬೇಕು. ಈ ಮಧ್ಯೆ ನಿಂತ್ಕೊಳ್ಳಿ. ಸೊ ಎಸ್, ನಮ್ಮ ಮೊಟ್ಟ ಮೊದಲನೆಯ ಕಸ್ಟಮರ್ ರಾಮಲಿಂಗು ಸರ್, ಕಂಗ್ರ್ಯಾಚುಲೇಷನ್ಸ್. ಈ ಒಂದು ಚೇತಕ್ ಮಾಡೆಲ್ 3501 ನ ಪರ್ಚೇಸ್ ಮಾಡಿದ್ದಾರೆ. ಕಂಗ್ರ್ಯಾಚುಲೇಷನ್ಸ್, ಹಾರ್ಟಿ ಕಂಗ್ರ್ಯಾಚುಲೇಷನ್ಸ್. ಇದೇ ರೀತಿ ಬಹಳಷ್ಟು ಮುಂದಿನ ಎಲ್ಲ ಕಸ್ಟಮರ್ಸ್ ನ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ಹಾಗೇನೆ ನಮ್ಮ ಚೇತಕ್ ಫ್ಯಾಮಿಲಿ ವತಿಯಿಂದ thank you sir, thank you so much for being our valuable and keep supporting us. ನಿಮ್ಮೆಲ್ಲರ ಒಂದು ಕಸ್ಟಮರ್ ಸಪೋರ್ಟ್ ಇಂದ ನಾವು
ಗಾಡಿ ನಾವು ನೋಡಿದ್ದು. ಈಗ ನಾವು ಸ್ಟಾರ್ಟಿಂಗ್ ತಗೋತಾ ಇರೋದೇ ಫಸ್ಟ್ ಗಾಡಿ. ನನಗೆ ರೆಡ್ ಕಲರ್ ನೋಡ್ದೇಟ್ಗೆ ಚೇತಕ್ ತಗೋಬೇಕು ಚಾರ್ಜರ್ ಗಾಡಿ ಅಂತ ಯೋಚನೆ ಮಾಡಿದ್ವಿ. ಗಾಡಿ ಸೇಲ್ ಆಗ್ಬಿಟ್ಟಿತ್ತು. ನೆಕ್ಸ್ಟ್ ಮಂತ್ ಬರುತ್ತೆ, ತುಂಬಾ ಕಲರ್ಸ್ ಬರುತ್ತೆ, ತಗೊಳ್ಳೋರಂತೆ ಬಿಡಿ ಅಂತಂದ್ರು. ಅದಕ್ಕೆ ಇವತ್ತು ಬನ್ನಿ ಅಂದ್ರು, ಬನ್ನಿ. ಬಟ್ ಪಿಸ್ತಾ ಕಲರ್ ಇಷ್ಟ ಆಯ್ತು, ರೆಡ್ ತುಂಬಾ ಇಷ್ಟ.
Thank you so much for being a valuable customer. All popular team, all staff members of Chetak, please join. So yes, ಇದೀಗ ನಮ್ಮ ಫ್ರೇಮ್ ಈಗ ಸ್ಮೈಲ್, ಎಲ್ಲರೂ ಸ್ಮೈಲ್ ಮಾಡಿ, ಕಮಾನ್, ಥಮ್ಸ್ ಅಪ್ ತೋರಿಸಿ, because successful ಆಗಿ ಇವತ್ತಿನ ಗ್ರೇಟ್ ಲಾಂಚ್ ಮಾಡಿದ್ದೀರಾ ಹೊಸ ಹೊಸ ಶೋರೂಮ್ ನಮ್ಮ ಮಂಡ್ಯದಲ್ಲಿ. ಇದು ಹೀಗೆ ಬಹಳಷ್ಟು ಎತ್ತರಕ್ಕೆ ಹೋಗ್ಬೇಕು, ಬಹಳಷ್ಟು ಸಕ್ಸಸ್ ನ ಕಾಣಬೇಕು. Congratulations to all team members. So yes, ಎಲ್ರಿಗೂ ಹಾಗೇನೆ Bajaj Chetak ಇನ್ ನಮ್ಮ ಮಂಡ್ಯ ಅಂತ ಹೇಳ್ತೀರಾ? ಒಂದೇ ಸಲ ಹೇಳ್ಬೇಕು, ಓಕೆನಾ? Ready? 3, 2, 1. Ready? 3, 2, 1. Super, fantastic. Thank you, thank you so much, super duper team. Keep going. And once again, congratulations to the entire team.
ಬನ್ನಿ ಮೇಡಮ್, ಬನ್ನಿ. ನಿಂದ ಗಾಡಿ ಇದು.
Service centre ಕೂಡ, ಅದು ಕೂಡ ಇವತ್ತು ಗ್ರ್ಯಾಂಡ್ ಲಾಂಚ್ ಇದೆ. ಸೊ ನೀವೆಲ್ಲರೂ ಕೂಡ ಬಂದು ಅದಕ್ಕೂ ಜಾಯಿನ್ ಆಗಬೇಕು. I would like to request each one of you to join for the service center inauguration in Chikkamandya. So yes, thank you so much. ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ
ಆಗಮಿಸಿರುವಂತಹ
ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಪ್ರತಿಯೊಬ್ಬರು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. Thank you so much for being such great audience.